A week ago when Pastor Timothy John said he would like to have Maharaja amongst all of you all. With a big round of applause, now we would like to call all Christians, the Maharaja of Mysore.
Center. Present the Holy Scriptures uh, to His Highness.
ಗೌರವಾನ್ವಿತ ಗಣ್ಯರೇ, all respected dignitaries on the dais, ನೀವು ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಮೈಸೂರಿನ ನಾಗರಿಕರೇ, ಎಲ್ಲರಿಗೂ ಈ ಏನು ಕ್ರಿಸ್ಮಸ್ ಪರ್ವದ ಒಂದು ಶುಭ ಸಂದರ್ಭದಲ್ಲಿ, ಕ್ರಿಸ್ಮಸ್ ಈವ್ ಒಂದು ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಆ ಕ್ರಿಸ್ಮಸ್ ಪರ್ವದ ಒಂದು ಹಾರ್ದಿಕ ಶುಭಾಶಯಗಳು ಸಲ್ಲಿಸಲಿಕ್ಕೆ ಇವತ್ತು ತಮ್ಮೊಂದಿಗೆ ಬಂದಿದ್ದೀವಿ. ಅತ್ಯಂತ ಒಂದು ಸಂತೋಷದ ಒಂದು ಸಂಭ್ರಮ ಎಲ್ಲರಿಗೂ ಗೊತ್ತಿದೆ. ಮೈಸೂರಲ್ಲಿ ಏನು ಹಳೆ ಒಂದು ಸಂಸ್ಥಾನದ ಕಾಲದಿಂದ ಇವತ್ತವರೆಗೂ ನಿರಂತರವಾಗಿ ಈ ಒಂದು ಕ್ರಿಸ್ಮಸ್ ಪರ್ವದಲ್ಲಿ ಇಡೀ ಮೈಸೂರು ಭಾಗಿಯಾಗುತ್ತೆ. ಇದು ಯಾವುದೇ ಒಂದು ಧರ್ಮಕ್ಕೆ ಸೇರಿರಲ್ಲ, ಎಲ್ಲರೂ ಸಹ ಇದರಲ್ಲಿ ಬಂದು ಭಾಗವಹಿಸ್ತಾ ಇದ್ರು. ವಿಶೇಷವಾಗಿ ನಮ್ಮ ಏನು ಕ್ರಿಶ್ಚಿಯನ್ ಏನು ಬಾಂಧವರಿದ್ದಾರೆ, ಇದಕ್ಕೆ ಒಂದು ಅದ್ದೂರಿಯಾದ ಒಂದು ಆಚರಣೆಯನ್ನು ಮಾಡ್ತಾರೆ ಮೈಸೂರಲ್ಲಿ. ಇದು ನಾವೆಲ್ಲರೂ ಸ್ವಾಗತ ಮಾಡ್ತಾ ನಿಮ್ಮ ಈ ಒಂದು ಶುಭ ಸಂದರ್ಭದಲ್ಲಿ ಆ ದೇವರು ನಿಮಗೆ ಒಳ್ಳೆಯ ಆಶೀರ್ವಾದ ಮತ್ತೆ ಆರೋಗ್ಯವನ್ನು ಕೊಡ್ಲಿ, ಆಶೀರ್ವಾದವನ್ನು ಮಾಡ್ಲಿ ಅಂತ ಪ್ರಾರ್ಥನೆ ಮಾಡ್ತಾ ನಿಮ್ಮೊಂದಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ನನ್ನ ಸೌಭಾಗ್ಯ ಅಂತ ನಾನಂತೂ ಭಾವಿಸ್ತೀನಿ. ನಮ್ಮ ಎಲ್ಲ ರೀತಿಯ ಒಂದು ಒಳ್ಳೆ ಕೆಲಸ ಆ ಒಂದು ಆಗತ್ತೆ ನಮ್ಮ ಮೈಸೂರಲ್ಲಿ. ನಾವು ಸಹ ಒಂದು ಈ ಏನು ಸರ್ವ ಜನಾಂಗದ ಒಂದು ಶಾಂತಿ ತೋಟ ಒಂದು ನಿಟ್ಟಿನಲ್ಲಿ ನಾವು ಸಹ ಮುಂದುವರಿತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನನ್ನ ಇಲ್ಲಿ ಆಹ್ವಾನಿಸಿ ನಮ್ಮ ಮೈಸೂರು ಹೋಪ್ ಸೆಂಟರ್ ಇವರ ವತಿಯಿಂದ ನಮ್ಮ ಜಗನ್ಮೋಹನ್ ಬಂಗ್ಲಿ ಏನಿದೆ, ಐತಿಹಾಸಿಕ ಒಂದು ಸ್ಥಳ ಇದು, ಅದರಲ್ಲೇ ತಮ್ಮ ಕಾರ್ಯಕ್ರಮ ಆಗಿರುವಂತದ್ದು ಅದು ಒಂದು ಸೌಭಾಗ್ಯ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಸಹ ನನ್ನ ಶುಭಾಶಯಗಳು, ಏನು ಕ್ರಿಸ್ಮಸ್ ಪರ್ವದ ಹಾರ್ದಿಕ ಶುಭಾಶಯಗಳು ನಮ್ಮ ಅರಮನೆ ಪರವಾಗಿ, ನಮ್ಮ ಏನು ಸಂಸದರ ಒಂದು ಜವಾಬ್ದಾರಿ ಪರವಾಗಿ.
ನಮಸ್ಕಾರ. ಇಲ್ಲಿ ನಮ್ಮ ಮೈಸೂರು ಜಗನ್ಮೋಹನ್ ಬಂಗ್ಲೆಯಲ್ಲಿ ಮೈಸೂರು ಹೋಪ್ ಸೆಂಟರ್ ಇವರ ವತಿಯಿಂದ ಇಲ್ಲಿ ಕ್ರಿಸ್ಮಸ್ ಏನೋ ಪರ್ವ ಇದೆ, ಅದರ ಒಂದು ನಿಟ್ಟಿನಲ್ಲಿ ಇವತ್ತು ಆಚರಣೆಯನ್ನು ಮತ್ತು ಇಲ್ಲಿ ಏನು ವೇದಿಕೆಯ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಅತ್ಯಂತ ಸಂತೋಷದ ವಿಷಯ, ನಮ್ಮ ಏನು ಕ್ರಿಶ್ಚಿಯನ್ ಏನೋ ಬಂದು ಬಾಂಧವರಿದ್ದಾರೆ, ಅವ್ರ ಜೊತೆಗೆ ಈ ಅವರ ಏನು ಮುಖ್ಯವಾದ ಎಲ್ಲಕ್ಕಿಂತ ಮುಖ್ಯವಾದ ಒಂದು ಆಚರಣೆಯಲ್ಲಿ ಭಾಗವಹಿಸೋದು ನಮಗೆ ಸಂತೋಷದ ವಿಷಯ. ಸಮಸ್ತ ಏನು ನಾಡಿನ ಜನತೆ ಇದ್ದಾರೆ, ಅವ್ರಿಗೆಲ್ಲರಿಗೂ ಕ್ರಿಸ್ಮಸ್ ಪರ್ವದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಅವರ ಹಿತಕ್ಕಾಗಿ, ಅವರ ಎಲ್ಲ ಆ ಸಮುದಾಯದ ಒಳ್ಳೆತನಕ್ಕಾಗಿ ಎಲ್ಲ ರೀತಿಯ ಕೆಲಸಗಳು ಆಗ್ತಾ ಇದೆ. ಭಾರತೀಯದಲ್ಲಿ ನಮ್ಮ ಸಂವಿಧಾನದ ಒಂದು ಚೌಕಟ್ಟಿನಲ್ಲಿ ಎಲ್ಲರಿಗೂ ಸಮಾನವಾದ ಹಕ್ಕಿದೆ. ಅವ್ರಿಗೂ ಸಹ ಒಂದು ಅಲ್ಪಸಂಖ್ಯಾತರ ಒಂದು ಏನು ದೃಷ್ಟಿಯಲ್ಲಿ ಏನೇನಾಗಬೇಕೋ ಅದೆಲ್ಲ ಮಾಡ್ತಾ ಇದ್ದಾರೆ.
ಇಡೀ ಪ್ರಪಂಚದಲ್ಲಿ ಯೇಸು ಕ್ರಿಸ್ತನ ಹುಟ್ಟುಹಬ್ಬವನ್ನ ಆಚರಣೆ ಮಾಡುವಂತ ಈ ಸಂದರ್ಭದಲ್ಲಿ ಭಾರತ ದೇಶದಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾದಂಥ ಮೋದಿಜಿಯವರು ಕೂಡ ಎರಡು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತ ನಾವೆಲ್ಲರೂ ಕೂಡ ನೋಡಿದ್ದೀವಿ. ಅದೇ ರೀತಿಯಲ್ಲಿ ಮೈಸೂರಿನ ಸಮಸ್ತ ಕ್ರೈಸ್ತರ ಪರವಾಗಿ ನಮ್ಮ ಮೈಸೂರು ಹಾಗೂ ಕೊಡಗು ಸಂಸದರು ಹಾಗೂ ನಮ್ಮ ಮೈಸೂರಿನ ಮಹಾರಾಜರು ಈ ವಿಶೇಷವಾದಂತಹ ಜಗನ್ಮೋಹನ್ ಪ್ಯಾಲೇಸ್ನ ಅರಮನೆಯಲ್ಲಿ ಕ್ರೈಸ್ತರು ಕ್ರಿಸ್ಮಸ್ ಈವನ್ನು ಆಚರಣೆ ಮಾಡುವಂತ ಈ ಸಂದರ್ಭದಲ್ಲಿ ಬಂದು ಅವರನ್ನ ಇಡೀ ಕ್ರ- ಸಮಸ್ತ ಕ್ರೈಸ್ತರು ಅವರನ್ನ ಗೌರವಿಸಿ ಅವರು ಸಮಸ್ತ ಕ್ರೈಸ್ತರಿಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳನ್ನ ತಿಳಿಸಿ ಆ ನಮ್ಮ ಕ್ರೈಸ್ತರಿಗೆ ಜೊ- ಆ ಒಂದು ಈ ಹಬ್ಬದ ಜೊತೆ ಅವರು ಕೂಡ ಪಾಲ್ಗೊಂಡು ಸಮಸ್ತ ಸಮಸ್ತ ಕ್ರೈಸ್ತ ಜನತೆಗೆ ಕ್ರಿಸ್ಮಸ್ ಹಬ್ಬ ಹಬ್ಬ ಹಬ್ಬದ ಶುಭಾಶಯಗಳನ್ನ ಕೋರಿ ಉಡುಗ ಉಡುಗೊರೆಗಳನ್ನ ಕ್ರೈಸ್ತರ ಪರವಾಗಿ ಪಡೆದು ಅವರು ಹಿಂದಿರುಗಿ ಅರಮನೆಗೆ ಹೋಗಿದ್ದಾರೆ. ಜಗನ್ಮೋಹನ್ ಪ್ಯಾಲೇಸ್ ಅಲ್ಲಿ ಅನೇಕ ಕ್ರೈಸ್ತ ಸಭೆಗಳು ಸೇರಿ ಈ ಒಂದು ಆಚರಣೆಯನ್ನ ಮಾಡ್ತಾರೆ. ನಾಳೆ ದಿನ ಅವರವ್ರ ಚರ್ಚ್ಗಳನ್ನು ಮಾಡ್ತಾರೆ. ಬಟ್ ಇವತ್ತು ಎಲ್ಲರೂ ಕೂಡ ಸೇರಿ ಒಂದು ಹಬ್ಬ ಆಚರಣೆ ಮಾಡುವಂಥದ್ದು, ಅದು ಮಹಾರಾಜನ್ನ ಕರೆದು ಅದಕ್ಕೆ ಆ ಸ್ಥಳಾವಕಾಶ ಕೂಡ ಮಾಡಿಕೊಟ್ಟಿದ್ದಂಥದ್ದು ಬಹಳ ವಿಶೇಷವಾದದ್ದು. ಹಾಗಾಗಿ ಜಗನ್ಮೋಹನ್ ಪ್ಯಾಲೇಸ್ ಮೈಸೂರು ಸೆಂಟ್ರಲ್ ಇರುವಂತ ಒಂದು ಜಾಗ, ಬಹಳ ವಿಶೇಷವಾದಂತ ಐತಿಹಾಸಿಕ ಒಂದು ಜಾಗ. ಅಲ್ಲಿ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಿ ಅಲ್ಲಿಂದ ಮೈಸೂರು ಮಹಾರಾಜರೇ ಮೈಸೂರಿನ ಎಂ ಪಿ ಅವರು ಬಂದಿದ್ದು ಬಹಳ ವಿಶೇಷವಾದಂತ ಒಂದು ಹಬ್ಬ ನಮ್ಮ ಕ್ರೈಸ್ತರಿಗೆಲ್ಲರಿಗೂ ಕೂಡ. ಅದೇನೆ ಮಹಾರಾಜರು ಹೇಳದಂಗೆ, ಎಂ ಪಿ ಅವರು ಹೇಳದಂಗೆ ಒಂದು ಆ ಶಾಂತಿಯ ತೋಟ, ಅದರಲ್ಲಿ ಎಲ್ಲ ತರದ ಹೂಗಳು ಇರ್ತವೆ. ಅದರಲ್ಲಿ ಕ್ರೈಸ್ತರು ಕೂಡ, ಅದರಲ್ಲೂ ಕೂಡ ಕ್ರೈಸ್ತರಲ್ಲಿ ಅನೇಕ ಪಂಗಡಗಳು, ಅನೇಕ ತರದ ಹೂಗಳು. ನಾವೆಲ್ಲರೂ ಸೇರಿ ಹಿಂದೂಗಳು, ಮುಸಲ್ಮಾನರು, ಎಲ್ಲ ಜಾತಿ ಜನಾಂಗ ಧರ್ಮದವರ ಜೊತೆಗೆ ಈ ಕ್ರಿಸ್ಮಸ್ ಆಚರಣೆ ಮಾಡಿ ಇಡೀ ಪ್ರಪಂಚಕ್ಕೆ ಸಮಾಧಾನವನ್ನು ಕೋರುವಂತ ಒಂದು ಸಂದೇಶವನ್ನು ಸಾರಿದ್ದಾರೆ.